ಅವ್ರನ್ನ ಕೂಡ ಮಾತಾಡ್ಸಾ ಬರೋಣ. ಸರ್, ಈಗ ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಇವತ್ತು?
ಸರ್, ನಾವು ಕಳೆದ 1 ವರ್ಷ 4 ತಿಂಗಳಿಂದ ಶಾಸಕರ ಗಮನಕ್ಕೆ ತರ್ತಾನೆ ಇದ್ದೀವಿ. ನಮ್ಮ ನೀರು ತಗೊಂಡು ಹೋಗಕ್ ಮುಂಚೆ ನಮ್ಮ ಬೇಡಿಕೆಗಳಿದೆ, ಅದನ್ನ ಈಡೇರಿಸಿ ಮತ್ತೆ ನಿಮ್ಮ ಕಾಮಗಾರಿಯನ್ನು ಇದು ಗುದ್ದಲಿ ಪೂಜೆ ಮಾಡಿ ಅಂತ ಹೇಳಿದೀವಿ. ಅವರು ನಮ್ಮ ಕಡೆ ಯಾವುದೇ ಗಮನ ಕೊಡ್ತಾ ಇಲ್ಲ. ಕಳೆದ 1 ವರ್ಷ 4 ತಿಂಗಳಿಂದ ಸತತವಾಗಿ ಎಲ್ಲಾ ಮಿನಿಸ್ಟರ್ನ, ಎಲ್ಲಾ ಅಧಿಕಾರಿಗಳನ್ನ ಎಲ್ಲರನ್ನೂ ಭೇಟಿ ಮಾಡಿದೀವಿ. ಅವರು ನಮಗೂ ಕೇಳಕ್ಕೆ ರೆಡಿನೇ ಇಲ್ಲ. ದಬ್ಬಾಳಿಕೆ ಮಾಡ್ತಾರೆ ಸರ್. ಕೇಳಿದ್ರೆ ಇದೇ ನಮ್ಮ ಪಂಚಾಯತಿ ಹತ್ರ ಬಂದವ್ರೆ, ನಾವು ಕೇಳಕ್ ಹೋದ್ರೆ ಅವ್ರೊಂದು ಮಾತಾಡ್ತಾರೆ, ನಾನು ಮಾಡೇ ಮಾಡ್ತೀನಿ, ನಿಮ್ ಕೈಲಿ ಏನಾಗುತ್ತೋ ಅದು ಮಾಡಿ ಅಂತ ಹೇಳ್ತಾರೆ. ರೈತರ ಮೇಲೆ ನಾನು ನಿಮ್ ಪ್ರತಾಪ ನಡೆಸೋದು, ರೈತರ ಮೇಲೆ ನಿಮ್ ಪ್ರತಾಪ ನಡೆಸೋದು, ನಾವು ನಿಮ್ಗೆ ಓಟ್ ಮಾಡಿ ಕಳ್ಸಿರೋ ಅಂತವ್ರು ನಮ್ಮ ಮೇಲೆ ಇವತ್ತು ನೀವು ಪ್ರತಾಪ ನಡ್ಸಕ್ ಬರ್ತಾ ಇದ್ದೀರಾ. ಎಷ್ಟು ಎಷ್ಟು ಸಮಾಜ ಸರ್ ಇದು? ರೈತರು ಈ ದೇಶದ ಬೆನ್ನೆಲುಬು ಅಂತಾರೆ, ನಮ್ ಬೆನ್ನೆಲುಬು ಮುರಿಯಕ್ ಬಂದವ್ರು ಇವ್ರು. ಇವತ್ತು ನಮ್ಗೆ ನೀರು ನಾವು ಕೇಳಿದ್ವಿ ಸರ್, ಈ ತರ ಇದೆ ನಮ್ಮ ಪರಿಸ್ಥಿತಿ, ನಮ್ಗೊಂದು ಅವಕಾಶ ಮಾಡ್ಕೊಡಿ, ನಾವು ನಮ್ಮ ಡಿಮ್ಯಾಂಡ್ಗಳನ್ನ ಹೇಳ್ತೀವಿ, ಅದಕ್ಕೊಂದು ನಮ್ಗೆ ಅವಕಾಶ ಮಾಡ್ಕೊಡ್ಬೇಕು ಅಂದ್ರೆ 1 ವರ್ಷ 4 ತಿಂಗಳಿಂದ ಅವ್ರು ನಮ್ಮನ್ನ ಪರಿಗಣನೆಗೆ ತಗೊಂತ ಇಲ್ಲ. ರೈತರನ್ನ ಯಾರೋ ಒಬ್ರೋ ಇಬ್ರೋ ಹೇಳಿರೋ ಮಾತು ಕೇಳ್ಕೊಂಡು ಎಂಟೈರ್ ಹೋಬಳಿಯ 60,000 ಜನರು ಹೊಟ್ಟೆ ಹೊಡಿಯಕ್ಕೆ ಇವತ್ತು ಶಾಸಕರು ರೆಡಿ ಇದ್ದಾರೆ.
ಸರ್, ಇವತ್ತು ಯಾವ ರೀತಿ ತೊಂದರೆ ಆಗ್ತದೆ ಈ ಒಂದು ನೀರು ಹರಿಸೋದ್ರಿಂದ Gauribidanur?
ಸರ್, ನಾವು ನೋಡಿ ಈ ಕೆರೆಯಿಂದ 5 ಕೆರೆಗೆ ನೀರು ಹೋಗುತ್ತೆ. Vatadahosalli ಕೆರೆಯಿಂದ ಮುದಲೋಡ್ ಕೆರೆ, ಮಣಿವಾಳ ಕೆರೆ, ಇದು ಸಾದರ್ಲಹಳ್ಳಿ ಕೆರೆ, ಎಲ್ಲಾ ಕೆರೆಗೂ ನೀರು ಹೋಗುತ್ತೆ. ಇದು ತುಂಬಿ ಕೋಡಿ ಹರಿದ್ರೆ ನಮಗೆ ನೀರು ಬರ್ಬೇಕಂದ್ರೆ ಗುಡಿಬಂಡೆ ಕೆರೆಯಿಂದ ಕೊಡ್ಬೇಕು ಸರ್. ಅದೇನಂದ್ರೆ 1932 ಅಲ್ಲಿ ಒಂದು ಇದಾಗಿದೆ, ಮಹಾರಾಜರ ಕಾಲದಲ್ಲಿ ನಮ್ಗೊಂದು ಅಗ್ರಿಮೆಂಟ್ ಮಾಡ್ಕೊಟ್ಟವ್ರೆ. ಅಕ್ಟೋಬರ್ ಒಳಗಡೆ ಯಾವತ್ತೇ ಗುಡಿಬಂಡೆ ಕೆರೆ ತುಂಬಿದ್ರೆ ಆ ನೀರು ನಮ್ಗೆ ಕೊಡ್ತೀವಿ ಅಂತ ಮಾಡವ್ರೆ. ಇವತ್ತು ಇವ್ರು ಮಾಡ್ತಾ ಇರೋ ಕೆಲಸಕ್ಕೆ ನಮ್ಗೆ ಅಲ್ಲಿಂದ ನೀರು ಬರ್ದಿರಾಗೋದು ಸರ್. ಶಾಸಕರು ಮಾಡ್ತಾ ಇರೋ ಕೆಲಸಕ್ಕೆ ನಮ್ಗೆ ಅಲ್ಲಿಂದ ನೀರು ಕೊಡ್ದಿರಾಗೋಗ್ತಾರೆ. ಗುಡಿಬಂಡೆ ಅವ್ರು ಕಡಾಖಂಡಿತವಾಗಿ ಹೇಳ್ತಾರೆ, ನೀವೇನಾದ್ರೂ ನೀರು Gauribidanur ಹರಿಸಿದ್ದೆ ಆದ್ರೆ ನಾವು ನಿಮ್ಗೆ ನೀರು ಕೊಡಲ್ಲ ಇನ್ ಮೇಲಿಂದ ಅಂತ. ಅದು ಒಂದು ತೊಂದರೆ. ಇಲ್ಲಿಂದ ಇವತ್ತು ನಾವು ಬೋರ್ವೆಲ್ ಕೊರಿದ್ರೆ 1000 ಅಡಿಗೆ ಹೋಗ್ತದೆ ಸರ್, 1000 1200ಕ್ಕೆ ಹೋಗ್ತದೆ. ನಾವೇನಾದ್ರೂ ಮತ್ತೆ ಇವಾಗ ಇವ್ರು ನೀರು ಬಿಟ್ಟು ಕೊಟ್ರೆ 2000ಕ್ಕೆ ಹೋಗುತ್ತೆ. ಯಾರ ಹತ್ರ ಸರ್, ಯಾರ ಇದ್ರ ಹತ್ರ ಕಾಸಿರುತ್ತೆ ಸರ್? ರೈತರ ಅಲ್ಲಿ ಅಷ್ಟ ಆತ್ಮಹತ್ಯೆ ಆಗಿದೆ, ಇಷ್ಟ ಆತ್ಮಹತ್ಯೆ ಆಗಿದೆ ಅಂತ ಹೇಳ್ತಾರಲ್ಲ. ನಾವ್ ಇವಾಗ ಇದನ್ನೇನಾದ್ರು ನೀರು ಬಿಟ್ಕೊಟ್ರೆ 2000 ಅಡಿಗೆ ಹೋಗುತ್ತೆ. ಒಂದು ಬೋರ್ವೆಲ್ ಕೊರಿಬೇಕು ಅಂದ್ರೆ 2.5 ಲಕ್ಷ ಆಗುತ್ತೆ. ಯಾರ ಹತ್ರ ಇರುತ್ತೆ ಸರ್ 2.5 ಲಕ್ಷ? ಇವರು ಬಿಸ್ನೆಸ್ ಮ್ಯಾನ್ಗಳು, ಸೋಲಾರ್ ದಿನಗಳು ಇವರು ಎಲ್ಲಿಂದನೋ ತರ್ತಾರೆ ದುಡ್ಡು. ಬಿಸಿಲು ಬಂದ್ರೆ ಸಾಕು ದುಡ್ಡು ಬರುತ್ತೆ. ನಾವು ಕಷ್ಟ ಬೀಳ್ಬೇಕು, ಬೆವರಸ್ ಕಷ್ಟ ಬಿದ್ರೆ ಇವತ್ತು ಇವ್ರು ಮಾಡೋ ಕೆಲ್ಸಕ್ಕೆ ನಮ್ಮ ಮಕ್ಕಳನ್ನ, ನಮ್ಮ ಮನೆಯಲ್ಲಿರೋ ಹೆಣ್ಮಕ್ಳನ್ನ, ನಮ್ಮ ತಾಯಂದ್ರನ್ನ ಇದಕ್ಕೆ ಫ್ಯಾಕ್ಟ್ರಿಗೆ ಕಳಿಸ್ಬೇಕು. ಇವ್ರು ನಾವು ರೈತರು ಸರ್, ಇಲ್ಲೇ ಹುಟ್ಟಿರೋರು, ಇಲ್ಲೇ ಬೆಳೆದಿರೋ, ಇಲ್ಲೇ ಸಾಯೋದು, ಇದೇ ಮಣ್ಣಲ್ಲೇ ನಮ್ಮ ನೂತೋದು. ನೀವು ಶಬ್ದ ಮಾಡಿ, ನೀವೆಲ್ಲ ಎಲ್ಲಿನವರು, ಯಾವ ಊರವ್ರು ಸರ್ ನೀವು, ಎಲ್ಲಿಂದ ನೀವು ಬಂದಿರೋದು? ಅಲ್ಲಿಂದ ಬಂದು ಇವತ್ತು ಇಲ್ಲಿ ಈ ಹೋಬಳಿ ಅದು ಇದು ರೈತರ ಮೇಲೆ ನೀವು ದೌರ್ಜನ್ಯ ಮಾಡ್ತಾ ಇದ್ದೀರಾ. ಇವತ್ತು ನೀವು ಕೇಳಿ ಸರ್, ಶಾಸಕರ ಕ್ವಶನ್ ಕೇಳ ಮಾಡ್ಬೇಕು.
ಯಾಕೆ ಇವತ್ತು 144 ಸೆಕ್ಷನ್ ಅಂದ್ರೆ ಆ ನಿಷೇಧಾಜ್ಞೆ ಯಾಕೆ ಮಾಡಿದ್ದಾರೆ ಇವತ್ತು?
ಯಾಕೆ ಮಾಡಿದ್ರು ಅಂದ್ರೆ ಅವ್ರಿಗೆ ಭಯ ಇದೆ, ಎಲ್ಲಾ ರೈತರು ಒಟ್ಟಿಗಿದ್ದಾರೆ, ಇವತ್ತು ರೈತರೆಲ್ಲ ಬಂದು ಗಲಾಟೆ ಮಾಡ್ತಾರೆ, ಇದನ್ನ ಕ್ವಶನ್ ಮಾಡ್ತಾರೆ, ಬರೋ ಅಧಿಕಾರಿಗಳ ಮುಂದೆ, ಶಾಸಕರ ಮುಂದೆ, ಸಚಿವರ ಮುಂದೆ ಮರ್ಯಾದೆ ಹೋಗುತ್ತೆ ಅನ್ನೋ ಒಂದು ಕ್ವಶನ್ಗೆ ಭಯ ಬಿದ್ದು ಇವತ್ತು 144 ಸೆಕ್ಷನ್ ಇಲ್ಲಿ ಜಾರಿ ಮಾಡಿದ್ದಾರೆ. ಶಾಸಕರೇ, ನಾನು ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮ್ಮ ಕೈಯಲ್ಲಿ ಈ ಹೋರಾಟನ ತಡೆಯಕ್ಕಾಗಲ್ಲ. ಇದು ನ್ಯಾಯಯುತವಾದಂತ ಹೋರಾಟ. ನಾವು ಕೇಳ್ತಾ ಇರೋದು ನೀರು, ನಾವು ನಿಮ್ಮ ಮನೆ ಆಸ್ತಿ ಕೇಳ್ತಾ ಇಲ್ಲ.
ನಾವು ಕೇಳ್ತಾ ಇರೋದು ನಮ್ಮ ನೀರು ನಮಗೆ ಬಿಟ್ಟುಕೊಡ್ರಿ, ನೀವು ನೀರ್ ತಗೊಂಡ್ ಹೋಗ್ತೀವಿ ಅಂತಿದ್ರ ನಮಗೆ ಒಪ್ಪಿಗೆ, ನಮ್ಗೆ ಒಪ್ಪಿಗೆ ಇದೆ, ನಾವ್ ಇಲ್ಲ ಅಂತ ಹೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋ ಡಿಮ್ಯಾಂಡ್ ಏನ್ರಿ? ನಿಮ್ಗೆ ಪೈಪ್ ಲೈನ್ ಹಾಕ್ಸಕ್ ಇಂಟ್ರೆಸ್ಟ್ ಇರ್ಬೇಕಾ, ಎತ್ತಿನೊಳೆ ನೀರ್ ಹರ್ಸಕ್ ಇಂಟ್ರೆಸ್ಟ್ ಇರ್ಬೇಕಾ? ರೈತ ಹಿತದೃಷ್ಟಿ ಕಾಪಾಡೋರಾದ್ರೆ ಎತ್ತಿನೊಳೆ ನೀರ್ ಹರ್ಸಕ್ ಇಂಟ್ರೆಸ್ಟ್ ಇರ್ಬೇಕು ನಿಮ್ಗೆ. ನಿಮ್ಗೆ ಅದಿಲ್ಲ. ಫಸ್ಟ್ ಕಾಂಟ್ರಾಕ್ಟರ್ ಇದು ಕೆಲಸ ಆಗ್ಬೇಕು, ಕಾಂಟ್ರಾಕ್ಟರ್ ಸೇಫ್ ಆಗ್ಬೇಕು, ನಿಮ್ ಜಾಬ್ ದುಡ್ಡು ಸೇರ್ಬೇಕು, ಇಷ್ಟ ನಿಮ್ ಉದ್ದೇಶ. ರೈತನ ಉದ್ಧಾರ ಮಾಡುವಂತ ಯಾವುದೇ ಒಂದು ಲಕ್ಷಣಗಳು Gauribidanur ಶಾಸಕರಲ್ಲಿ ಕಾಣಿಸ್ತಾ ಇಲ್ಲ ಸರ್. ನಾವು ತುಂಬಾ ಭರವಸೆ ಇಟ್ಟು ಅವ್ರನ್ನ ಒಪ್ಕೊಂಡಿದ್ದೀವಿ, ಬಟ್ ಅದ್ಯಾವುದೂ ಇಲ್ಲಿ ಕಾಣಿಸ್ತಾ ಇಲ್ಲ.
ಅದೇ ರೀತಿಯಲ್ಲಿ ಏನು Vatadahosalli ಕೆರೆ ಅಚ್ಚುಕಟ್ಟು ಪ್ರದೇಶದ ಒಂದು ಸದಸ್ಯರಿಗೆ ಅವರು ಕೂಡ ಮಾತಾಡ್ಸಾ ಬರೋಣ. ಸರ್, ಇವತ್ತು ಎಲ್ಲೆಲ್ಲಿದ್ದಾರೆ ರ್ಯಾಲಿ, ಯಾವ ತರ ಎಲ್ಲೆಲ್ಲಿ ಹೋಗ್ತಾ ಇದ್ರಿ ಸರ್?
ಸರ್, ಈಗ ಏನಿದೆ ಅಂದ್ರೆ ನಾವು ಸುಮಾರು 1 ವರ್ಷ 3 ತಿಂಗಳಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾವ ಹೋರಾಟಕ್ಕೂ ಶಾಸಕಾಂಗ ಆಗಲಿ, ರಾಜ್ಯಾಂಗ ಆಗಲಿ, ಅಧಿಕಾರಿ ವರ್ಗ ಆಗಲಿ, ಸ್ಥಳೀಯ ಶಾಸಕರಾಗಲಿ ಯಾರು ಇದಕ್ಕೆ ಬೆಲೆನೇ ಕೊಡ್ತಾ ಇಲ್ಲ. 5,000 ಓಟ್ ಮೆಜಾರಿಟಿ ಕೊಟ್ಟು ಇಲ್ಲಿರ್ತಕ್ಕಂಥ ಶಾಸಕರನ್ನ ಗೆಲ್ಸಿದ್ದಾರೆ, ಹಣ ಕೊಟ್ಟು ಗೆಲ್ಸಿದ್ದಾರೆ. ಅವ್ರಿಗೇನು ಗೌರವ ಬೇಡವಾ? ಮಾತಾಡ್ತಾರೆ, ಅಲ್ಲಿ 60,000 ಜನ ಇದ್ದಾರೆ, ಅವ್ರಿಗೆ ನೀರಿಲ್ಲ ಅಂತ ಹೇಳ್ತಾರೆ. ಯಾರಾದ್ರೂ 5 ವರ್ಷಗಳಿಂದ ಈಚೆಗೆ, 10 ವರ್ಷದಿಂದ ಈಚೆಗೆ ಯಾರನ್ನ ನಗರಸಭೆಯಲ್ಲಿ ನಿಮ್ಗೆ ನೀರು ಬೇಕು ಅಂತ ಕೇಳಿದಾರಾ? ಮಾಹಿತಿ ಕೊಡಿ ನಮ್ಗೆ. ಮಾಹಿತಿ ಕೊಟ್ಟರೆ ನಾವು ಅಣ್ತಮ್ಮಂದ್ರು ನಮ್ಮಲ್ಲಿ ಜಗಳ ಇಟ್ಟು ಒಕ್ಕಲೆಬ್ಬಿಸಿ ಹಳ್ಳಿ ಜನ ಇವತ್ತು ಊರಿಗೆ ಟೌನ್ಗೆ ಹೋಗಂಗಿಲ್ಲ ಸರ್. ಬಡಪಾಯಿಗಳೆಲ್ಲ ಕೂಲಿ ಕೆಲಸ ಮಾಡಕ್ ಹೋಗ್ತಾ ಇದಾರೆ. ಅಲ್ಲಿ ಅವ್ರ ಮೇಲೆ ದಬ್ಬಾಳಿಕೆ ಮಾಡೋಕೆ ಇವರು ಅನುಯಾಯಿಗಳನ್ನ ತಯಾರಿ ಮಾಡಿದ್ದಾರೆ. ಇವನು ಗೂಂಡಾಗಿರಿ ಮಾಡ್ತಾ ಇದ್ದಾರೆ. ಇವರು ಬಂದು ಇಷ್ಟು ವರ್ಷಗಳಿಂದ ಇಷ್ಟೊಂದು ನಾವು ಅಣ್ಣ ತಮ್ಮಂದ್ರಾಗಿದ್ದೀವಿ. ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಮ್ಮ ಕೆರೆಗೆ ನಾವು ಪದೇ ಪದೇ ಹೇಳ್ತಾ ಇದ್ವಿ, ಯಾವುದೇ ನದಿ ನಾಲೆ ಇಲ್ಲ, ಕೇವಲ ಮಳೆ ಆಧಾರಿತ ಕೆರೆ ಅದು. ನಾವಿರ್ತಕ್ಕಂಥವ್ರು 60,000 ಜನ ಇದೀವಿ ನಾವು. ಕೃಷಿ ಹೈನುಗಾರಿಕೆ ಬಿಟ್ರೆ ಬೇರೆ ಏನೂ ಇಲ್ಲ ನಮ್ಗೆ, ನಮ್ಮ ಜೀವನ ಆಧಾರಕ್ಕೆ ಏನೂ ಇಲ್ಲ ಸರ್. ಸುಮಾರು ಜನ ಹೆಣ್ಮಕ್ಳು ಇವತ್ತು ಫ್ಯಾಕ್ಟ್ರಿಗಳು ಹೋಗ್ತಾ ಇದ್ದಾರೆ ಸರ್. ಹೆಣ್ಮಕ್ಳು ಬೆಳಗ್ಗೆ 5 ಗಂಟೆಗೆ ಎದ್ಬಿಟ್ಟು ಅವ್ರ ಮುಖ ನಾವು ನೋಡಂಗಿಲ್ಲ, ನಮ್ಮ ಮುಖ ಅವ್ರು ನೋಡಂಗಿಲ್ಲ. ಎಷ್ಟು ಬಾಯಿ ಬಡ್ಕೋಬೇಕು ಇವನ ಹತ್ರ. ಇನ್ನೊಂದು, ಎಷ್ಟೋ ಜನ ರೈತರು ಸರ್, ಕೃಷಿ ಮಾಡೋರು ನಾವೆಲ್ಲ ನೇಗ್ಲಿಡ್ದವರು. ಇವತ್ತು ಫ್ಯಾಕ್ಟ್ರಿಗಳಿಗೆ ಸಿಮೆಂಟ್ ಕೆಲ್ಸಕ್ಕೆ ಹೋಗ್ತಾ ಇದೀವಿ. ಕಾರಣ ಏನು? ಇವ್ರಿಗೆ ಇದು ಬರಡಾಗಬೇಕು, ಈ ಊರು ಬರಡಾಗಬೇಕು, ಇವ್ರು ಸೋಲಾರ್ ಹಾಕೋಬೇಕು, ಇವನ್ ದುಡ್ಡು ಮಾಡ್ಕೋಬೇಕು. ಇವನೆಲ್ಲ ಬರೀ ಹಣದಲ್ಲೇ ಬರ್ತಾ ಇದ್ದಾನೆ. ಯಾರು ಸರ್? ನನ್ನ ಒಂದು ಸರ್ವಿಸಲ್ಲಿ 35 ವರ್ಷ ನಾನು ನೋಡಿದ್ದೀನಿ. ಬಾಗೇಪಲ್ಲಿ ಕಡೆ ಓಟ್ ಹಾಕಿದ್ದೀವಿ ನಾವು. ಅಲ್ಲಿ ಕೂಡ 6 ಜನ, ಸಿ ವೆಂಕಟರಾಯಪ್ಪ ಅವರು, ಅಪ್ಸಾಮ್ ರೆಡ್ಡಿ ಅವರು, ಜಿ ವಿ ಶ್ರೀರಾಮ್ ರೆಡ್ಡಿ ಅವರು, ಸಂಪಂಗಿ ಅವರು, ಈಗಿರ್ತಕ್ಕಂಥ ಸುಬ್ಬರೆಡ್ಡಿ ಅವರು, ಇಲ್ಲಿ RN ಲಕ್ಷ್ಮೀಪತಿಯಿಂದ ಹಿಡಿದು ಈಗಿರ್ತಕ್ಕಂಥ ಪುಟ್ಟಸ್ವಾಮಿಗೌಡವರೆಗೂ ನಾವು ನೋಡಿದ್ದೀವಿ. ಯಾರು ಇಂಥ ಶಾಸಕರು ನಾವು ನೋಡಿಲ್ಲ ಸರ್.
ಈ ಬಗ್ಗೆ ಏನೋ ಮೀಟಿಂಗ್ ಏನೋ ಮಾಡಿದ್ರ ಪುಟ್ಟಸ್ವಾಮಿ?
ಒಂದು ಮೀಟಿಂಗ್ ಮಾಡಿಲ್ಲ ಸರ್. ಸೌಜನ್ಯಕ್ಕಾದ್ರೂ ಕರೆದು ಮಾತಾಡಿಲ್ಲ. ಮಾತಾಡಿದ್ರೆ ಈ ಆಕ್ರೋಶ ಏನಕ್ಕೆ ಬರ್ತದೆ? ಮಾತೆತ್ತಿದ್ರೆ ನಾನ್ ತಂದೆ ತರ್ತೀನಿ. ಯಾರು ಇವನೇನು ಕೇಳೋದು? ಇವನಿಗೆ ದುಡ್ಡಿದೆ, ಇವನ ಹತ್ರ ದುಡ್ಡಿದೆ. ಇವನೇನ್ ಹೇಳ್ತಾನೆ ಗೊತ್ತಾ? ನಾನು ದುಡ್ಡು ಕೊಟ್ಟು ಓಡಾಕ್ಸ್ಕೊಂಡಿದ್ದೀನಿ, ನಾನು ತಂದೆ ತರ್ತೀನಿ ನೀರು. ಯಾರೋ ಕಾಣದ ಕೈಗಳ ಕೈವಾಡ ಇದೆ ಇದ್ರಲ್ಲಿ. ಏನ್ರಿ ನೀವು ಬೇರೆಯವ್ರನ್ನ ದೂಷಣೆ ಮಾಡೋದು? ನೀನ್ ಕರೆಕ್ಟ್ ಆಗಿರೋ, ನೀನ್ ಇಲ್ಲಿ ನೀನು ಬೇರೆಯವ್ರು ಯಾಕೆ ದೂಷಣೆ ಮಾಡ್ತೀಯ ನೀನು? ಹೌದು, ಮಾಡೇ ಮಾಡ್ತಾರೆ. ನೀನ್ ರಾಜಕೀಯ ಮಾಡಕ್ ಬಂದಿಲ್ವಿಲ್ಲ? ನಿನ್ ಊರು ಯಾವ್ದು, ನಿನ್ ಹುಟ್ಟೂರು ಯಾವ್ದು, ನಿನ್ ಆಧಾರ್ ಕಾರ್ಡ್ ಎಲ್ಲಿದೆ, ನಿನ್ ID card ಎಲ್ಲಿದೆ, ನೀನ್ ಯಾಕೆ ಇಲ್ಲಿ ಬಂದು ಓಟ ಇದು ಮಾಡಿದೆ ನೀನು? ಯಾಕೆ ಚುನಾವಣೆಗೆ ನಿಂತೆ ನೀನು?
25 ಅಲ್ಲ ಸರ್, 25 ವರ್ಷದಿಂದ ಇರ್ತಕ್ಕಂಥ ಶಾಸಕರಿಗೆ ನಾವು ಬುದ್ಧಿ ಕಲಿಸಿದೀವಿ.
ಇವತ್ತು ಶಂಕುಸ್ಥಾಪನೆಗೆಲ್ಲ ತಯಾರಾಗಿದೆ ಇಲ್ಲ ಯಾಕೆ
ನಿನಗ್ ಕಲ್ಸೋದೇನು ದೊಡ್ಡದಲ್ಲ ನಮ್ಗೆ. ನಾವು ಸರ್ಕಾರ ಕೊಡೋರು ನಾವೇ, ಸರ್ಕಾರ ಬೀಳ್ಸೋರು ನಾವೇ. ರೈತರು ಓಟ್ ಹಾಕಿದ್ರೆ ನಿನ್ನ ಗೆಲ್ಲೋದು ಸರ್. ಒಂದು ಮಾತು ಸರ್, ರೈತ ದೇಶದ ಬೆನ್ನೆಲುಬು. ಎಲ್ಲಿ ಸರ್, ಯಾವ ಸರ್ಕಾರ, ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು, ಯಾರೇ ಆಗ್ಬೋದು, ಇವತ್ತು ರೈತರಿಗೆ ಏನು ಅನುಕೂಲ ಮಾಡ್ಕೊಟ್ಟಿದ್ದೀರಾ ನೀವು? ನಾವು ಓಡ್ತಾ ಇದ್ದೀವಿ ಇವತ್ತು ಕನಿಷ್ಠ 500 ಜನ ನಾವು ಎಲ್ಲಾ ರಸ್ತೆಗಳಿಂದ 500 ಜನ ನಾವು ಅಲ್ಲಿ ಕಪ್ಪು ಬಾವುಟ ಪ್ರದರ್ಶನ ಮಾಡಲಿಕ್ಕೆ ನಾವು ತಯಾರಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸರ್? ಇವತ್ತು ಶಂಕುಸ್ಥಾಪನೆ ಮಾಡ್ತಾ ಇದ್ದಾರೆ, ಶಂಕುಸ್ಥಾಪನೆಗೆ ಏನ್ ಯಾವ ರೀತಿ ವಿರೋಧ ವ್ಯಕ್ತಪಡಿಸ್ತಾರೆ ನೇರವಾಗಿ ಹೇಳ್ಬಿಡಿ.
ನಮ್ಮ ಡಿಮ್ಯಾಂಡ್ಗಳು, ನಾವು ಕೊಟ್ಟಿರ್ತಕ್ಕಂಥ ಡಿಮ್ಯಾಂಡ್ಗಳನ್ನ ಅವರು ಮನೆಯೊಳಗೆ ಸ್ವೀಕರಿಸಬೇಕು, ಈಡೇರಿಸಬೇಕು, ತಕ್ಷಣ DPR ಆಗಬೇಕು, ಇದೆಲ್ಲಕ್ಕೂ ಸರ್ಕಾರಿ ಸುತ್ತೋಲೆ ಆಗಬೇಕು, ಸರ್ಕಾರಿ ಆದೇಶ ಬೇಕು. ಯಾಕೆ ಕೇಳ್ತಾ ಇದೀವಿ ಅಂದ್ರೆ, ಅಧಿಕಾರಿ ವರ್ಗ ಆಗಲಿ, ರಾಜಕೀಯ ವರ್ಗ ಆಗಲಿ, ಶಾಸಕಾಂಗ ವರ್ಗ ಆಗಲಿ ಯಾರು ಶಾಶ್ವತ ಅಲ್ಲ. ಅದಕ್ಕೋಸ್ಕರ.
ಇದಿಷ್ಟು ಏನಂತಂದ್ರೆ ಏನು ಇವತ್ತು ಏನು Vatadahosalli ಕೆರೆಯಿಂದ ವಾಟದಹೊಸಳ್ಳಿಯಿಂದ Gauribidanur ಗೆ ಏನೋ ಒಂದು ಬೈಕ್ ರ್ಯಾಲಿ ಮುಖಾಂತರ ಹೋಗಿ ಶಾಸಕ ಪುಟ್ಟಸ್ವಾಮಿ ಗೌಡರಿಗೆ ಒಂದು ಏನಿರ್ತಕ್ಕಂಥದ್ದು ಅವರಿಗೆ ಆಕ್ರೋಶ ವ್ಯಕ್ತಪಡಿಸಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋದಕ್ಕೆ ಇವತ್ತು ವಾಟದಹೊಸಳ್ಳಿಯಿಂದ ಒಂದು ಬೈಕ್ ರ್ಯಾಲಿಯನ್ನು ಹೋಗ್ತಾ ಇರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ರೋಷನ್ ಜೊತೆ Suresh Babu, news first, Chikkaballapur.
NewsFirst, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.